ಈ ಸರ್ಕಾರ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘಟನೆಯನ್ನು ಬ್ಯಾನ್ ಮಾಡಬೇಕು ಅಂತೇಳಿ ಈಗಾಗಲೇ ಪ್ರತಿನಿತ್ಯ ಮಾಧ್ಯಮಗಳಲ್ಲಿ ಬರ್ತಾ ಇದೆ. ಈ ಬಂದಂಥ ವಿಚಾರವಾಗಿ ಇವತ್ತು ಗೌರವಾನ್ವಿತ ರಾಜ್ಯಪಾಲರಿಗೆ ನಾವು ಜಿಲ್ಲಾಧಿಕಾರಿ ಮುಖಾಂತರ ಮನವಿಯನ್ನು ಕೊಡಕ್ಕೆ ಬಂದಿದ್ದೀವಿ. ಈ ಮನವಿಯ ಉದ್ದೇಶ, ಸಾರ್ವಜನಿಕ ಸ್ಥಳಗಳಲ್ಲಿ ಸಮೂಹ ನಮಾಜ್ ನಡೆಸುವ ಹೆಸರಿನಲ್ಲಿ ರಸ್ತೆ, ಸರ್ಕಾರಿ ಆವರಣ ಮತ್ತು ಸಾರ್ವಜನಿಕ ಸ್ಥಳಗಳು ಸ್ಥಳಗಳು ಮತ್ತು ಪಾರ್ಕ್ ಮತ್ತಿತರ ಸಾರ್ವಜನಿಕ ಸ್ಥಳಗಳನ್ನು ದುರುಪಯೋಗ ಮಾಡ್ಕೊಂತ ಇದ್ದಾರೆ ಅಂತೇಳಿ ಈ ಸಂದರ್ಭದಲ್ಲಿ ಅದನ್ನು ಎಚ್ಚರಿಸೋಸ್ಕರ ನಾವು ಗೌರವಾನ್ವಿತ ರಾಜ್ಯಪಾಲರಿಗೆ ಜಿಲ್ಲಾಧಿಕಾರಿ ಮುಖಾಂತರ ಮನವಿ ನೀಡಲು ಬಂದಿದ್ದೇವೆ.
भारत माता के, भारत माता के, भारत माता के, गो माता के, गो माता के।
ಶ್ರೀರಾಮ್ ಸೇನೆ ರಾಷ್ಟ್ರೀಯ ಸಮೂಹ ಸಂಸ್ಥಾಪಕ ಅಧ್ಯಕ್ಷರಾದ ಪ್ರಮೋದ್ ಮುತಾಲಿಕರು ಇವತ್ತೇನು ನಮಗೊಂದು ಮನವಿಯನ್ನು ಕಳಿಸಿದ್ದಾರೆ. ಮನವಿ ಮಾನ್ಯ ಗೌರವಾನ್ವಿತ ರಾಜ್ಯಪಾಲರಿಗೆ ಹಾಸನ ಜಿಲ್ಲಾಧಿಕಾರಿಗಳ ಮುಖಾಂತರ ನಾವು ಮನವಿಯನ್ನು ಕೊಡ್ತಾ ಇದ್ದೀವಿ. ಮನವಿಯಲ್ಲಿ ಇರ್ತಕ್ಕಂಥ ವಿಚಾರ, ಸಾರ್ವಜನಿಕ ಸ್ಥಳಗಳಲ್ಲಿ ಸಮೂಹ ನಮಾಜ್ ನಡೆಸುವ ಹೆಸರಿನಲ್ಲಿ ರಸ್ತೆ, ಸರ್ಕಾರಿ ಆವರಣ ಮತ್ತು ಸಾರ್ವಜನಿಕ ಸೌಕರ್ಯಗಳ ದುರುಪಯೋಗ ಆಗ್ತಾ ಇದೆ ಅಂತೇಳಿ ಈ ಸಂದರ್ಭದಲ್ಲಿ ನಾವು ಮನವಿಯನ್ನು ನೀಡ್ತಾ ಇದ್ದೀವಿ. ಮಾನ್ಯ ರಾಜ್ಯಪಾಲರು ಮಧ್ಯಪ್ರವೇಶಿಸಿ ಕರ್ನಾಟಕ ರಾಜ್ಯ ಸರ್ಕಾರ, ಕಾಂಗ್ರೆಸ್ ರಾಜ್ಯ ಸರ್ಕಾರಕ್ಕೆ ಇವತ್ತು ಅವರು ಈ ಒಂದು ಮಾನದಂಡವನ್ನ ಹೇಳಬೇಕು ಅಂತ ನಾವು ಹೇಳ್ತಾ ಇದ್ದೀವಿ. ನೀವು ರಾಷ್ಟ್ರೀಯ ಸ್ವಯಂ ಸೇವಕ ಸಂಘಟನೆಯನ್ನ ಬ್ಯಾನ್ ಮಾಡೋದೇ ಆದರೆ ಪ್ರತಿದಿನ ಪ್ರತಿನಿತ್ಯ ಹಬ್ಬ ಹರಿದಿನಗಳಲ್ಲಿ ಮುಸಲ್ಮಾನರು ರಸ್ತೆಯಲ್ಲಿ ನಮಾಜ್ ಮಾಡ್ತಕ್ಕಂಥ ಸಂದರ್ಭ ಈಗಾಗಲೇ ನಿರ್ಮಾಣ ಆಗಿದೆ. ಇನ್ನು ಮುಂದೆ ಈ ಜಿಲ್ಲಾಧಿಕಾರಿಗಳ ಆವರಣದಲ್ಲೂ ಕೂಡ ನಮಾಜ್ ಮಾಡುವಂತ ಸಂದರ್ಭ, ಮುಂದೆ ರಸ್ತೆಯಲ್ಲಿ ನಮಾಜ್ ಮಾಡುವಂತ ಸಂದರ್ಭ ಈಗಾಗಲೇ ಹಿಂದೆ ಒಂದ್ಸಲ ಆಗಿತ್ತು. ನಾವು ಅದನ್ನ ಸಂಘಟನೆ, ಹಿಂದೂ ಸಂಘಟನೆಗಳ ವಿರೋಧ ವ್ಯಕ್ತಪಡಿಸಿದ್ವಿ. ಈಗಾಗಲೇ ಸ್ವಯಂ ಪ್ರೇರಿತವಾಗಿ ಖರ್ಗೆ, ಮಿಸ್ಟರ್ ಖರ್ಗೆ ಇವತ್ತೇನು ಅವರ ರಾಜ್ಯದ ಅವರ ಜಿಲ್ಲೆಯಲ್ಲಿರ್ತಕ್ಕಂಥ ಅವರ ಒಂದು ಕಾನ್ಸ್ಟಿಟ್ಯೂಷನ್ನೇ ಅವ್ರು ರೆಡಿ ಮಾಡೋಕ್ಕಾಗಿಲ್ಲ. ಅಲ್ಲಿರ್ತಕ್ಕಂಥ ಗುಂಡಿಗಳನ್ನೇ, ಅಲ್ಲಿರ್ತಕ್ಕಂಥ ಮತದಾರರಿಗೆ ಓಟ್ ಹಾಕಿದ ಮತದಾರರ ಒಂದು ವೈಫಲ್ಯತೆನೇ ಸರಿ ಮಾಡೋಕ್ಕಾಗಿಲ್ಲ ಅಂತ ಹೇಳಿ ಮಲ್ಲಿಕ ಮಲ್ಲಿಕಾರ್ಜುನ ಮಲ್ಲಿಕಾರ್ಜುನ ಖರ್ಗೆ ಅವರ ಮಗ ಖರ್ಗೆ, ಪ್ರಿಯಾಂಕ್ ಖರ್ಗೆ, ಖರ್ಗೆ ಅವರೇ, ನೀವೇನಾರ ರಾಷ್ಟ್ರೀಯ ಸ್ವಯಂ ಸೇವಕನ ಸಂಘಟನೆಯನ್ನ ಬ್ಯಾನ್ ಮಾಡೋದಾದ್ರೆ ಇಲ್ಲಿ ಕರ್ನಾಟಕದಲ್ಲಿ ಎಸ್ ಡಿ ಪಿ ಇದೆ, ಮುಸಲ್ಮಾನ ಸಂಘಟನೆಗಳು ಬೇಕಾದಷ್ಟಿದೆ, ಅದನ್ನ ಮಾಡಿ. ಇವತ್ತು ಯಾರು ಶ್ರೀರಾಮ್ ಸೇನೆ ಆಗಲಿ, ಹಿಂದೂ ಸಂಘಟನೆ ಆಗಲಿ, ರಾಷ್ಟ್ರೀಯ ಸ್ವಯಂ ಸೇವಕ ಸಂಘಟನೆ ಅವರಾಗ್ಲಿ, ಯಾರು ಕೆ ಜಿ ಹಳ್ಳಿ ಪೊಲೀಸ್ ಸ್ಟೇಷನ್, ಹುಬ್ಳಿಲಿರ್ತಕ್ಕಂಥ ಪೊಲೀಸ್ ಸ್ಟೇಷನ್, ಹಾಸನಲ್ಲಿರ್ತಕ್ಕಂಥ ಪೊಲೀಸ್ ಸ್ಟೇಷನ್, ಸಾರ್ವಜನಿಕರ ಏನು ಕಾರ್ಯಗಳಲ್ಲಿ ಯಾರು ಕೂಡ ತೊಡಗಿ ಅವರಿಗೆ ಡ್ಯಾಮೇಜ್ ಮಾಡಿಲ್ಲ. ಮಾಡಿರ್ತಕ್ಕಂಥ ಜಿಹಾದಿ ಮುಸಲ್ಮಾನ್ ಸಂಘಟನೆಯ ಕಾರ್ಯಕರ್ತರುಗಳು. ನಿಮ್ಗೆ ಯಾಕೆ ನಮ್ಮ ಮೇಲೆ ದ್ವೇಷ? ಯಾಕೆ ನಾವೆಲ್ಲ ನಿಮಗೆ ಓಟ್ ಹಾಕಿ ಗೆಲ್ಸಿಲ್ವಾ? ನಮ್ಮ ಹಿಂದೂ ಬಾಂಧವರು ಓಟ್ ಹಾಕಿಲ್ವಾ? ನೀವು ಬರೀ ಮುಸಲ್ಮಾನ್ ರೋಡಲ್ಲೇ ಗೆದ್ದಿದ್ದೀರಾ? ನೀವು ಇದೇ ತರ ದರ್ಪವನ್ನ ಹಿಂದೂಗಳ ಮೇಲೆ ಹೇರಿದ್ದಲ್ಲೇ ಆದರೆ ನಾವು ನೀವು ಹಾಸನಕ್ಕೆ ಏನಾರು ಮಂತ್ರಿಯಾಗಿ ಬಂದಂತ ಸಂದರ್ಭದಲ್ಲಿ ಈಗಾಗಲೇ ಇರ್ತಕ್ಕಂಥ ಕಪ್ಪು ಮುಖವನ್ನ ಇನ್ನೂ ಮಸಿ ಬಳಿದು ಕಪ್ಪು ಮುಖ ಮಾಡುವುದಕ್ಕೆ ಶ್ರೀರಾಮ್ ಸೇನೆ ಸಂಘಟನೆ ರೆಡಿಯಾಗಿದ್ದೀವಿ. ನಿಮಗೇನಾರು ನೈತಿಕತೆ ಇದೆಯಾ? ನಿಮಗೇನಾರು ಈ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘಟನೆಯ ಬಗ್ಗೆ ಮಾತಾಡೋದಕ್ಕೆ ನಿಮಗೇನ್ ನೈತಿಕತೆ ಇದೆ?
ನೀವೇ ಜಿಹಾದಿ ಮುಸಲ್ಮಾನರನ್ನ ಸಾಕಿರ್ತಕ್ಕಂಥ ಸಾಕ್ತಿರ್ತಕ್ಕಂಥ ರಾಜಕಾರಣಿಗಳು ನೀವು. ನಿಮಗೆ ಯಾವುದೇ ನೈತಿಕತೆ ಇದೆ? ದೇಶದ ಯಾವುದೇ ಆಪತ್ತು ಬಂದರೆ ಸಾರ್ವಜನಿಕರಿಗೆ ಮೊದಲು ನಿಲ್ತಕ್ಕಂಥ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘಟನೆ ಅಂದ್ರೆ ಹಿಂದೂ ಸಂಘಟನೆಯವರು. ಇದು ನಿಮ್ಮ ತಲೆಯಲ್ಲಿ ನೆನಪಿರ್ಲಿ. ನಿಮ್ಗೆ ಏನಾರ ಔರಂಗಜೇಬಿನ ರಕ್ತ ನಿಮ್ಮಲ್ಲಿ ಹರಿದಿದೆಯಾ ಅನ್ನೋದನ್ನ ಮೊದಲು ಬ್ಲಡ್ ಟೆಸ್ಟ್ ಮಾಡಿ ತಿಳ್ಕೊಳ್ಳಿ. ಯಾಕೆಂದ್ರೆ ಇಲ್ಲಿ ನಾವೆಲ್ಲ ಶಿವಾಜಿ, ಕಿತ್ತೂರು ರಾಜ ಚೆನ್ನಮ್ಮ ಇಂಥ ವೀರ ಒನಕೆ ಓಬವ್ವ ಅಂತವರ ರಕ್ತದಲ್ಲಿ ಹುಟ್ಟಿರ್ತಕ್ಕಂಥ ನಾವು ಹಿಂದೂಗಳು ರೀ, ಬಹುಸಂಖ್ಯೆ ಹಿಂದೂಗಳಿದ್ದೀವಿ. ನಿಮಗೆ ಯಾಕೆ ನಮ್ಮ ಮೇಲೆ ತಾತ್ಸಾರ ಇದೆ? ನಿಮಗೆ ಯಾಕೆ ನಮ್ಮ ಮೇಲೆ ಕೋಪ ಇದೆ? ಅದೇ ಜಿಹಾದಿಗಳು ಬಂದ್ರೆ ಅವರಿಗೆ ರೆಡ್ ಕಾರ್ಪೆಟ್ ಹಾಕಿ ಅವ್ರನ್ನ ಸ್ವಾಗತ ಮಾಡ್ತೀರಾ, ಎಸ್ ಡಿ ಪಿ ಆರ್ ಸ್ವಾಗತ ಮಾಡ್ತೀರಾ? ನಿಮಗೆ ಏನಾರ ಮಾನ ಮರ್ಯಾದೆ ಇದೆಯಾ ನಿಮಗೆ? ಇವತ್ತು ಹೇಳ್ತಿದ್ದೀವಿ, ಹುಷಾರ್. ಇನ್ನು ಮುಂದೆ ಹಿಂದೂ ಸಂಘಟನೆಯವರ ಮೇಲೆ ನೀವೇನಾದ್ರು ದರ್ಪ ತೋರಿಸಿದ್ದಲ್ಲೇ ಆದ್ರೆ ನಾವು ಇದೀವಿ ಮುಂದೆ, ನಿಮಗೆ ಏನ್ ಮಾಡಬೇಕಂತ ನಾವು ತೋರಿಸ್ತೀವಿ ಮುಂದೆ. ಎಚ್ಚರಿಕೆ ಕೊಡ್ತಾ ಇದೀವಿ. ನಾವೀಗಾಗ್ಲೇ ಗೌರವಾನ್ವಿತ ರಾಜ್ಯಪಾಲರಿಗೆ ಜಿಲ್ಲಾಧಿಕಾರಿಗಳ ಮುಖಾಂತರ ಮನವಿಯನ್ನು ಸಲ್ಲಿಸ್ತಾ ಇದೀವಿ. ದಯವಿಟ್ಟು ಈ ಮನವಿನ ಸಲ್ಲಿಸ್ತಕ್ಕಂತ ಮನವಿಯನ್ನ ರಾಜ್ಯಪಾಲರು ಈಗ ಕೂಡಲೇ ಮಧ್ಯಪ್ರವೇಶಿಸಿ ಇದಕ್ಕೆ ಕಡಿವಾಣ ಹಾಕ್ಬೇಕಂತ ಈ ಸಂದರ್ಭದಲ್ಲಿ ಕೇಳ್ತೀನಿ.